ಪ್ರಣಯ ಪಕ್ಷಿಗಳ ಪ್ರೇಮ ಚೆಲ್ಲಾಟ. ಈ ಪ್ರೇಮಿಗಳ ಚೆಲ್ಲಾಟ ನೋಡಿ ನಾನಾದೇ ದಿಗ್ಭ್ರಾಂತ. ನಾನು ತೆಗೆದ ಈ ಫೋಟೋಗಳ ಸಹಾಯದಿಂದ ಅವರಿಬ್ಬರ ಬಾಳಿನಲ್ಲಿ ಕಿಡಿ ಎಬ್ಬಿಸುವುದೇ ಈ ಪ್ರಕಾಶನ ಪ್ರತೀಕಾರ. ದೇವೇಂದ್ರ, ನಡೆಯಲಿ ನಿನ್ನ ದರ್ಬಾರ್. ನಾನೊಂದು ಸಿ ನಾನೊಂದು ದಿನ ಸಿಡಿಮದ್ದಾಗಿ ಸಿಡಿಸಿದಾಗಲೇ ಈ ಪ್ರಕಾಶನ ಪ್ರಳಯಕ್ಕೆ ಶಾಂತಿ. ಅದಕ್ಕಾಗಿ ಬೀಸಿರುವೆ ಮೋಸದ ಬಲೆ. ಈ ಬಲೆಯಲ್ಲಿ ಸಿಲುಕಿ ವಿಲಿ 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 ಒದ್ದಾಡಲೇಬೇಕು. ದೇವೇಂದ್ರ, ನನ್ನ ಸೇಡಿನಿಂದ ಒಡಿವೆ ಸರ್ಪಾಸದ್ರ ಬಾಣ. ನಿನ್ನ ಸ್ವಾರ್ಥದ ಚಕ್ರ ಇವನ ಭೇದಿಸುವ ರಣಧೀರ ನಾನಾಗುವೆ.
ಮೊಟ್ಟೆ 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 ಬೇಕೇನ್ರವ? ಮೊಟ್ಟೆ. ಇದ್ಯಾವುದು ಇದು ಅಸ್ಥಿ ಪಂಜರ ನಿಂತಂಗ್ ನಿಂತದೆ ಇದು?
ಹೊರೆ ವಾ,
ಮುಂದೆ ಕೇಳು ಏನು?
ಇದೇನು ಚಿನ್ನದ ಮೊಟ್ಟೆನಾ ಇಲ್ಲ ಬೆಳ್ಳಿ ಮೊಟ್ಟೆನಾ?
ಆ ಕೋಳಿ ಮೊಟ್ಟೆ ಬೇಕಾದ್ರೆ ತಗ, ಇಲ್ಲಾಂದ್ರೆ ಜಾಗ ಖಾಲಿ ಮಾಡು. ಬಿಡ ಜಾಗನ.
ಬಿಡ್ತೀನಿ ಕಣಿ, ಬಿಡ್ತೀನಿ. ನಗ್ನಗುತ್ತಾ ಈ ನಿನ್ನ ಸೌಂದರ್ಯವಾದ ಮುದ್ದು ಮುಖವನ್ನು ನಂಗೊಂದಪ್ಪ ಸೆಲ್ಫಿ ಕೊಟ್ಬಿಟ್ರೆ ಬಿಟ್ಬಿಡ್ತೀನಿ ಕಣೇ ನನ್ನ ಬಂಗಾರದ ಹೂವೇ.
ಆ ನಗ್ನಗ್ತಾ ಹಲ್ಕಿರ್ಕೊಂಡು ಕ್ಯಾಮ್ರಾಕ್ಕೆ ಪೋಚ್ ಕೊಡೋದಿಕ್ಕೆ ನಾನೇನು ಸಿನಿಮಾದಲ್ಲಿ ಪಾತ್ರ ಮಾಡೋ ಬಣ್ಣದ ಹುಡುಗಿ ಅಲ್ಲ. ಆ ಬಂದ್ಬಿಟ್ಟ ಅದು ಕೊಡು ಇದು ಕೊಡು ಅನ್ಕೊಂಡು ಮುರಿದೋಗಿರೋ ಮೊಬೈಲ್ ಎತ್ಕೊಂಡು.
ಪರವಾಗಿಲ್ವೇ, ಮೊಟ್ಟೆ ಮಾರೋ ಹುಡುಗಿ ತುಂಬಾ ಚೂಟಿಯಾಗಿ ಮಾತಾಡ್ತೀಯ. ಅಬ್ಬಾ, ಈ ನಿನ್ನ ಸೌಂದರ್ಯ ನೋಡ್ತಾ ಇದ್ರೆ ನನಗೆ ದಾರಿ ಬಿಡಕ್ಕೆ ಮನ್ಸು ಬರ್ತಾ ಇಲ್ಲ.
ಯೋ, ಆವಾಗಿಂದ ನಾನು ನೋಡ್ತಾನೆ ಇದ್ದೀನಿ, ಏನೇನೋ ಮಾತಾಡ್ತಾ ಇದೆಯಲ್ಲ. ಮೊಟ್ಟೆ ಬೇಕಾದ್ರೆ ತಗೋ, ಇಲ್ಲಾಂದ್ರೆ ಜಾಗ ಬಿಡು.
ಹಾ ಹಾ, ಮೊಟ್ಟೆ ಮಾರೋ ಹುಡುಗಿ, ಈ ನಿನ್ನ ಸೌಂದರ್ಯ, ಈ ನಿನ್ನ ಲಾವಣ್ಯ ನೋಡ್ತಾ ಇದ್ರೆ ದಾರಿ ಬಿಡಕ್ಕೆ ಮನ್ಸು ಬರ್ತಾ ಇಲ್ಲ. ಇಷ್ಟು ವರ್ಷ ನೀನಾದ್ರೂ ನಿನ್ನಂತ ಚೆಲ್ವೆಯ ನೋಡೇ ಇಲ್ಲ, ನೋಡೋದಕ್ಕೂ ಸಾಧ್ಯವೇ ಇಲ್ಲ.
ಹೆಣ್ ಕಾಣ್ದೇ ಇರೋ ಬರಗಾಲದಲ್ಲಿ ಉಟ್ಬಿಟ್ಟಿದೀಯ, ಅದ್ ನಿಜ.
ಮೊಟ್ಟೆ ಮಾರೋ ಹುಡುಗಿ, ನಿನ್ನ ಹೆಸರೇನಂತ ಹೇಳ್ತೀಯ?
ಅಯ್ಯ, ಅದನ್ ಕೇಳಕ್ಕೆ ಇಷ್ಟೆಲ್ಲ ಒದ್ದಾಡ್ದ? ನನ್ನ ಹೆಸರು ರತ್ನ ಅಂತ.
ವರೆ ವಾ ರತ್ನ,
ಇದ್ಯಾಕೆ ಹಿಂಗ್ ಓಡಾಡ್ತದೆ?
ತುಂಬಾ ಚೆನ್ನಾಗಿದೆ ನಿನ್ನ ಹೆಸರು. ಮುತ್ತು ರತ್ನ ವಜ್ರ ವೈಡೂರಿನಿಂದ ಸೌಂದರ್ಯ ನಿಧಿ. ರತ್ನ,
ಏ ಎಸ್ಸತಿ ಅಂತ ಓಡಾಡನೆ ನಾನುವೇ. ಅತ್ತ ಹೋದ್ರೆ ಇತ್ತ ಬರ್ತಾನೆ, ಇತ್ತ ಹೋದ್ರೆ ಅತ್ತ ಬ.
ನೀ ಮನ್ಸು ಕೊಟ್ಟು ಒಪ್ಪದಾದ್ರೆ ನನ್ನ ಹೃದಯದ ಸಿಂಹಾಸರಾಣಿಯಾಗಿರಬಹುದು. ಬೀ ಬೀದಿಲಿ ಮೊಟ್ಟೆ ಮಾರೋ ಬದಲು ನನ್ನ ಆಸೆ ಅರಗಿಣಿಯಾಗಿ ನೀರಬಹುದು. ಸ್ವಪ್ನ ಲೋಕದ ಸುಂದರಿಯಾಗಿ, ರಾತ್ರಿ ರಾಣಿ ಟಾಣಿಯಾಗಿ ಸೌಂದರ್ಯ ನಿನ್ನ ಸೌಂದರ್ಯವನ್ನು ನನಗೆ ಅರ್ಪಿಸುತ್ತಾ ಹೋದ್ರೆ ಸಾಯೋ ತನಕ ಸುಖವಾಗಿರ್ಬೋದು. ಏನಂತೀಯ ರತ್ನ?
ಏನಂದೆ? ನಿನ್ ಹೃದಯ ಸಿಂಹಾಸನದ ರಾಣಿ. ಲ, ಅಲ್ಲಿ ಹೃದಯ ಐತೋ ಇಲ್ವೋ ಗೊತ್ತಿಲ್ಲ, ಬಗ್ರಿ ಮೂಳೆನೆ ಬಿಟ್ಕೊಂಡು ನಿಂತವೆ. ಇವನಿಗೆ ರಾಣಿ ಆಗ್ಬೆ. ವ್ಯಾಪಾರ ಮಾಡೋ ಹೆಣ್ಮಕ್ಳೆಲ್ಲ ನಿನ್ ಕಣ್ಣಿಗೆ ವೇಷರ್ ತರ ಕಾಣಿಸ್ತಾವ್ರಲ್ವಾ? ಇದೇ ಮೊದ್ಲು ಇದೇ ಕೊನೆ. ಇನ್ನೊಂದ್ಸತಿ ನನ್ ತಂಟೆಗೆ ಏನಾದ್ರು ಬಂದ್ರೆ ಏನ್ ಕಿತ್ತು ಏನ್ ಕೈಯಲ್ಲಿ ಕೊಡ್ತೀನೋ ನನಗೆ ಗೊತ್ತಿಲ್ಲ. ಬಿಡ್ಲ ದಾರಿಯ.
Cool down Ratna, cool down.
ಆ, ಎಲ್ಲ ಎಡ್ದ ಮಗ್ಳಲ್ಲಿ ಎದ್ ಬಂದಿದ್ಯಾ ಕಲ ನೀನ್ ಇವತ್ತು?
ಎಕ್ಸೈಟ್ ಆಗ್ಬೇಡ,
ಹಾ, ಆ ಬೇಡ ಅಂದ್ರೆ ಹಾ
ಟೈಮ್ ಬಂದಾಗ ನಾನೇ ಬರ್ತೀನಿ.
ಹಾ ಹೋಗ ಮುದವಿದೆ, ನಿನ್ನಂತವ್ರನ್ನ ನನ್ನ ಜೀವನದಲ್ಲಿ ಬೇಕಾದಷ್ಟನ್ನು ನೋಡಿದೀನಿ. ಹೋಗು. ಮೊದ್ಲು ಮೊದ್ಲು ಕನ್ನಡಕ ತೆಗಿ, ನೋಡಕ್ಕಾಯ್ತಲ್ಲ ನಮ್ ಕೈಲಿ. ಆ, ಕುಣ್ ನನ್ ಮಗ್ನಿದ್ದಂಗಿದ್ಯಾ.
ರತ್ನ ಹೋಗು, ರತ್ನ ಹೋಗು. ನೀ ಎಲ್ಲೋಗ್ತೀಯ? ಒಂದಲ್ಲ ಒಂದಿನ ಸಿಕ್ಕೇ ಸಿಕ್ತೀಯ. ನೀ ಹೋದ್ರೇನಂತೆ, ನನ್ಗೋಸ್ಕರ ನನ್ನ ಅಂಬಿಕಾ ಇದ್ದಾಳೆ. ಅಂಬು ಎಲ್ಲಿದ್ಯಾ ಬಾ.